ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮುಂದಿನ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗೆ ಹೇಗೆ ಸಜ್ಜಾಗಬೇಕು ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರ ಜೊತೆ ತುಮಕೂರಿನ ಪ್ರವಾಸಿ ಮಂದಿರದಲ್ಲಿ ಮಹತ್ವದ ಸಭೆ ನಡೆಸಿದರು. ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನದಲ್ಲಿ ಜೆಡಿಎಸ್ ಮುಖಂಡರ ಸಭೆ ನಡೆಸಿದ್ದು, ಇದೀಗ ತುಮಕೂರಿನಲ್ಲೂ ಕಾರ್ಯಕರ್ತರ ಸಭೆ ನಡೆಸಿದ್ದೇನೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರುತ್ತಿಲ್ಲ. ಈ ಸರ್ಕಾರದಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇಂದಿನ ಈ ಒಂದು ಸಭೆ ತುಮಕೂರು ಮತ್ತು ಚಿತ್ರದುರ್ಗ ಹಾಗೂ ದಾವಣಗೆರೆ ಸೇರಿದಂತೆ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾರ್ಯಾರು ಪಕ್ಷದ ಚಿಹ್ನೆಯಡಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ರು ಹಾಗೂ ಹಲವಾರು ವರ್ಷಗಳಿಂದ ಪಕ್ಷದ ಚಿಹ್ನೆಯಡಿ ಗೆದ್ದು ಶಾಸಕರಾಗಿ ಕೆಲಸ ಮಾಡಿದಂಥವ್ರು ಇರ್ಬೋದು. ಇಂದಿನ ಜನತಾದಳ ಪಕ್ಷದ ಹಾಲಿ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಸೇರಿದಂತೆ ಮೂರು ಜಿಲ್ಲೆಯ ಪ್ರಮುಖ ಮುಖಂಡರುಗಳು ಹಾಗೂ ಕೆಲವೊಂದಷ್ಟು ಜನ ಕಾರ್ಯಕರ್ತ ಬಂಧುಗಳು ಕೂಡ ಹಾಗೂ ಮೂರು ಜಿಲ್ಲೆಯ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಬಹುತೇಕ ಮೂರು ಜಿಲ್ಲೆಗಳಿಂದ ಇವತ್ತೇನು ಆಗಮಿಸಿದ್ದಾರೆ. ಈಗಾಗಲೇ ಸುದೀರ್ಘವಾಗಿ 2 ಗಂಟೆಗಳ ಕಾಲ ಪಕ್ಷದ ಚೌಕಟ್ಟಿನಲ್ಲಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳ ತಯಾರಿಯನ್ನು ಕುರಿತು ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳು ಅವರವರ ಅನಿಸಿಕೆಗಳನ್ನ ಪಕ್ಷದ ಚೌಕಟ್ಟಿನಲ್ಲಿ ಈಗಾಗಲೇ ತಿಳಿಸಿದ್ದಾರೆ. ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕೇಂದ್ರದ ಸಚಿವರು ಹಾಗೂ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದ ಅಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದ ಒಂದಿಗೆ ಈಗಾಗಲೇ ಕಳೆದ 2 ದಿನಗಳ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಹಾಸನ, ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಸೇರಿದಂತೆ 3 ಜಿಲ್ಲೆಗಳ ಅಭ್ಯರ್ಥಿಗಳು, ಜಿಲ್ಲಾಧ್ಯಕ್ಷರು ಸೇರಿ ಈಗಾಗಲೇ ಒಂದು ಸಭೆಯನ್ನು ಮುಕ್ತಾಯ ಮಾಡಿದ್ದೇವೆ. ಇವತ್ತು ವಿಶೇಷವಾಗಿ ತುಮಕೂರಿಗೆ ಸಮಯವನ್ನು ಮೀಸಲಿಟ್ಟು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಕೂಡ ಈ ಸಭೆಯಲ್ಲಿ ಪ್ರತಿಯೊಬ್ಬರು ಕೂಡ ಭಾಗಿಯಾಗಿ ಸಭೆಯನ್ನ ಒಂದು ಯಶಸ್ಸುಗೊಳಿಸಿದ್ದಾರೆ. ಗೌರವಾನ್ವಿತ ಹಿರಿಯ ಮುಖಂಡರುಗಳು ಸಭೆಯನ್ನ ಕರೆದಿದ್ರು, ಕೂತು ಸಾಕಷ್ಟು ವಿಚಾರಗಳ ಬಗ್ಗೆ ಬಹಳ ಮುಖ್ಯವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಪಕ್ಷದ ವರಿಷ್ಠರು ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ದೇವೇಗೌಡರು ಸಾಹೇಬ್ರಿಗೆ ಈ ಚರ್ಚೆಯಲ್ಲಿ ಬಂದಂಥ ವಿಷಯಗಳನ್ನ ಎಲ್ಲವನ್ನು ಕೂಡ ಕ್ರೋಢೀಕರಿಸಿ ಇವತ್ತು ಅವ್ರ ಮುಂದೆ ತೆಗೆದಿರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವೆಲ್ಲರೂ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈಗ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ ಎರಡು ಪಾರ್ಟಿಯವರು ಏನಾದ್ರು ಹಂಚಿಕೆ ಮಾಡ್ಕೋತೀರಾ ಕ್ಷೇತ್ರಗಳನ್ನ?
ಯಾವುದಣ್ಣ?
ಈಗ ವಿಧಾನಸಭೆಯಲ್ಲಿ ಆದಂತ ರೀತಿಯಲ್ಲಿ ಲೋಕಸಭೆಯಲ್ಲಿ ಆದಂಗೆ.
ಈಗ ನಾವು ಸಂಸತ್ ಚುನಾವಣೆಯಲ್ಲಿ ತಾವು ನೋಡಿದ್ರಿ, ಬಹಳ ನಾವು ಹತ್ತಿರದಲ್ಲಿ ಚುನಾವಣೆ ಸಮೀಪದಲ್ಲಿ ಹೋಗಿ ನಾವು NDAಯ ಒಂದು ಮಿತ್ರಕೂಟದ ಪಕ್ಷವಾಗಿ ಭಾಗವಾಗಿ ಕೆಲಸ ಮಾಡಿದ್ವು. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚು ಸಮಯ ಇಲ್ಲದೆ ಹೋದರೂ ಕೂಡ ನಮಗೆ ನಾವು ಪಡ್ಕೊಂಡಂಥ 3 ಸೀಟ್ಗಳಲ್ಲಿ ಯಾವುದೇ ನಮಗೆ ಹೊರಗಡೆ ಮಾಧ್ಯಮದಲ್ಲಿ ಎಲ್ಲೋ ಒಂದು ಕಡೆ ವ್ಯತ್ಯಾಸ ಆಯಿತು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಂದೂ ಕೂಡ ವರ್ತಿಸಿಲ್ಲ. ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಲ್ಲಿ ಒಂದು ಸ್ಪಷ್ಟತೆ ಇದೆ. ನಮ್ಮ ಪಕ್ಷದ ಕಾರ್ಯಕರ್ತರುಗಳ ಒಂದು ಗೌರವವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ, ನಮ್ಮ ಮೂಲ ಧ್ಯೇಯ. ಅದನ್ನು ಕೂಡ ಕಾಪಾಡ್ಕೊಂಡು ಒಟ್ಟಾರೆಯಾಗಿ ತಳಮಟ್ಟದ ಎರಡೂ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಒಂದು ಗೌರವ ಕೊಡ್ತೇವೆ. ಆಲ್ರೆಡಿ ನಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಇವಾಗ ಏನು 2 ವರ್ಷದ ಒಳಗಡೆ ಕೆಲವೊಂದಷ್ಟು ಸ್ಥಾನಗಳು ಫಿಲ್ ಆಗಬೇಕಾಗಿದೆ. ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು, ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಗಡುವು ಕೂಡ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು, ಟಿ.ಕೆ. ಸೋಮಣ್ಣ ಅವರು ಜವಾಬ್ದಾರಿ ತಗೊಂಡು ಅವರು ಗಡುವನ್ನ ಕೊಟ್ಟು ಇನ್ನೇನು ಕೇವಲ ಬಹುಶಃ 1-1.5 ತಿಂಗಳು.
JDSನ ಶಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತಾ ಸರ್ ನಿಮಗೆ?
ಏನು ಕಡಿಮೆ ಆಗಿಲ್ಲ, ಕಡಿಮೆ ಏನಾಗಿಲ್ಲ.
JDSನ ಶಕ್ತಿ ಕೇಳಿಲಿ ಈಗ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ನಮ್ಮ ಬಾಬಣ್ಣ ಹೇಳ್ತಾರೆ, ಕೃಷ್ಣಪ್ಪಣ್ಣ ಹೇಳ್ತಾರೆ, ಯಾರು ಬೇಡ. ಇವತ್ತು ತುಮಕೂರ್ನ ಸಂಸದರು ಹಿರೀಕರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರ ಬಾಯಲ್ಲೇ ನೀವು ಕೇಳಿದಿರಿ. ಆಮೇಲೆ ಒಂದ್ ಹೇಳ್ತೀನಣ್ಣ, ಇವತ್ತು ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೀರಿದಂಥ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು ಯಾವ್ದಾದ್ರು ಪಕ್ಷದಲ್ಲಿದ್ರೆ ಅದು JDS ಪಕ್ಷದಲ್ಲಿ. ಹಾಗಾಗಿ ಒಂದಷ್ಟು ಜನ ನಾಯಕರುಗಳು ಅವರವರ ರಾಜಕಾರಣದ ಬೆಳವಣಿಗೆಗೋಸ್ಕರ ಅವ್ರು ತೀರ್ಮಾನ ತಗೊಂಡು ಹೋಗ್ಬೋದು. ಅದು ಕೆಲವೊಂದು ಸಂದರ್ಭದಲ್ಲಿ ನಾವು ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಕಾರ್ಯಕರ್ತರು ಸದೃಢವಾಗಿ ಪಕ್ಷ ಕಟ್ಟಿದ್ದಾರೆ, ಮುಂದೆನೂ ಕಟ್ಟಿ ಬೆಳೆಸ್ತಾರೆ.
ಕರ್ನಾಟಕ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಕೆಟ್ಟು ಹಾಳಾಗಿದೆ. ಲಾ ಅಂಡ್ ಆರ್ಡರ್ ಹಾಳಾಗಿದೆ ಅನ್ನೋದಕ್ಕೆ ಮೈಸೂರಿನ ಘಟನೆಯೇ ಸಾಕ್ಷಿ ಎಂದು ತುರುವೇಕೆರೆ ಶಾಸಕ MT Krishnappa ತುಮಕೂರಿನಲ್ಲಿ ಹೇಳಿಕೆ ನೀಡಿದ್ದಾರೆ. ತುಮಕೂರಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮೂಹಿಕ ಅತ್ಯಾಚಾರದ ವಿಚಾರವಾಗಿ ಪ್ರತಿಕ್ರಿಯಿಸಿ ಕರ್ನಾಟಕ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಕೆಟ್ಟು ಹಾಳಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಈಗ ನಮ್ಮ JDS ಪಾರ್ಟಿಯ ಪಕ್ಷ ಕಟ್ಟಲಿಕ್ಕೆ ಮತ್ತು ಮೆಂಬರ್ಶಿಪ್ ಎನ್ರೋಲ್ ಮಾಡಲಿಕ್ಕೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರಿನ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಕ್ಯಾಂಡಿಡೇಟ್ ಆಗಿದ್ದವರು, ಗೆದ್ದವರು, ಸೋತವರೆಲ್ಲ ಇದ್ದೇವೆ. ನಿಖಿಲ್ ಕುಮಾರಸ್ವಾಮಿಯವರು ಭಾಗವಹಿಸ್ತಿದ್ದಾರೆ. ಮುಂದಿನ ಚುನಾವಣೆ ಬಗ್ಗೆ ನಾವು ಚಿಂತನೆ ಮಾಡಿ, membership most important, that is the pillar of the party. ಹಾಗಾಗಿ ಮೆಂಬರ್ಶಿಪ್ ಮಾಡಬೇಕು, ತದನಂತರ ಪಾರ್ಟಿನ ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ನಿಖಿಲ್ ಕುಮಾರಸ್ವಾಮಿಯವರು ಬರ್ತಾರೆ. ನಾವು ಇದರಲ್ಲಿ ವಿವಾ ರೆಸಾರ್ಟಲ್ಲಿ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಎರಡನೇದಾಗಿ ರೇಪ್ ಕೇಸ್ ಬಗ್ಗೆ ಹೇಳೋದಾದರೆ, ಇದು ಲಾ ಆ್ಯಂಡ್ ಆರ್ಡರ್ ಕೆಟ್ಟಿದೆ. ಕರ್ನಾಟಕ ಸರ್ಕಾರದಲ್ಲಿ ಲಾ ಆ್ಯಂಡ್ ಆರ್ಡರ್ ಚೆನ್ನಾಗಿಲ್ಲ. It shows law and order ಸಂಪೂರ್ಣ ಹಾಳಾಗಿದೆ ಅದಕ್ಕೆ ಇದೊಂದು ಸಾಕ್ಷಿ. ಸುಮಾರು ಆಗಿವೆ. ಮೊನ್ನೆ ಇದರಲ್ಲೂ ಆಯಿತು, ಇಲ್ಲಿ ಮೈಸೂರಿನಲ್ಲಿ ಆ ಕಲ್ಲೆಲ್ಲ ಹೊಡೆದು ಎಲ್ಲ ಮಾಡಿದ್ದಾರೆ ಸ್ಟೇಷನ್ಗೆ. ಹಿಂಗಾಗಿ ಲಾ ಆ್ಯಂಡ್ ಆರ್ಡರ್ ಎಲ್ಲ ಒಂದು ಕಡೆ ಸಂಪೂರ್ಣ ವಿಫಲವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸಹಸ್ರಲಿಂಗಾರ್ಚನಾ ಸಮಿತಿ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ 15ನೇ ವರ್ಷದ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮವನ್ನು ಫೆಬ್ರವರಿ 26ರ ಸಂಜೆ 5 ಗಂಟೆಗೆ ಶಿರಾನಗರದ ಸಂತೆಪೇಟೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ ಎಂದು ಆಗಮಶಾಸ್ತ್ರದ ಪಂಡಿತರಾದ ಡಾಕ್ಟರ್ ಸುರೇಶ್ ಶಾಸ್ತ್ರಿ ಹೇಳಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸಹಸ್ರ ಲಿಂಗಾರ್ಚನಾ ಸಮಿತಿಯವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 26ರ ಸಂಜೆ 5 ಗಂಟೆಗೆ ಗಣಪತಿ ಪ್ರಾರ್ಥನೆ, ಸಂಜೆ 5:30ರಿಂದ ಪಂಚಾಮೃತ ಅಭಿಷೇಕ, ಮಂಗಳ ದ್ರವ್ಯ ಸಮೇತ ಏಕವರ ರುದ್ರಾಭಿಷೇಕ, 6:30ರ ನಂತರ ದಂಪತಿಗಳು ಮತ್ತು ಯುವಕ ಯುವತಿಯರಿಂದ ಸಹಸ್ರ ಲಿಂಗಾರ್ಚನೆ, ರಾತ್ರಿ 9 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಏರ್ಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ST Narasimhamurthy, Shivanna, SN Jaipal, Vinod Kumar, BN Chandrashekar, Harikrishna, Madhusudan, Subbanna Ranganath, Satyanarayan, PR Madhusudan, Venkatesh, Kariyanna ಹಾಗೂ ಸದಸ್ಯರು ಹಾಜರಿದ್ದರು.
ಶ್ರೀ ಶಂಕರ ಸಹಸ್ರಲಿಂಗಾರ್ಚನ ಸಮಿತಿ ಶಿರಾ ಇದರ ವತಿಯಿಂದ ಕಳೆದ 14 ವರ್ಷದಿಂದ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ ಯಶಸ್ವಿ ನಡ್ಕೊಂಡು ಬರ್ತಾ ಇದೆ. ಈ ಉದ್ದೇಶ ಶ್ರೀ ಡಾಕ್ಟರ್ ಸುರೇಶ್ ಶಾಸ್ತ್ರಿ ಅವರು ಕಳೆದ 14 ವರ್ಷದಿಂದ ಎಲ್ಲ ಸ್ನೇಹಿತರೊಳಗೊಂಡು ಒಂದು ಕಮಿಟಿ ರಚನೆ ಮಾಡಿದ್ರು. ಈ ಕಾರ್ಯಕ್ರಮ ಒಳಗೊಂಡೋಣ. ಈ ಉದ್ದೇಶ ಏನಪ್ಪ ಅಂತ ಅಂದರೆ, ಈ ಎಲ್ಲ ಸಾಮಾನ್ಯ ಕುಟುಂಬದವರಾಗ್ಬೋದು, ಉಳ್ಳವರಾಗ್ಬೋದು, ಒಂದು ಪೂಜೆ ಮಾಡಬೇಕು ಅಂದರೆ ಒಂದು ಯಕ್ಷ ಪ್ರಶ್ನೆ ಶುರು ಆಗುತ್ತೆ. ಈ ಮನೇಲಿ ಮಾಡೋದಕ್ಕೆ ಸುಮಾರು ಖರ್ಚು ವೆಚ್ಚ ಬರುತ್ತೆ. ಆಮೇಲೆ ಎಲ್ಲರೂ ಕರಿಬೇಕು, ಮಾಡಬೇಕು. ಇದರಿಂದ ಫಲ ಸಫಲಕ್ಕೆ ಕಾರಣ ಆಗಲ್ಲ. ಅದಕ್ಕೆ ಒಗ್ಗೂಡಿಸ್ಬಿಟ್ಟು ಒಂದು ಹಾಲಲ್ಲಿ ಮಾಡೋಣ ಅಂತೇಳಿ ಒಂದು ಚಿಂತನೆ ಮಾಡಿ ಶುರು ಮಾಡಿ 14 ವರ್ಷ ತುಂಬಿ 15 ವರ್ಷ ಬಿತ್ತು. ಇದರಿಂದ ನಾವು ಪ್ರತಿ ವರ್ಷವೂ ಆ ಸಹಸ್ರಲಿಂಗಾರ್ಚನೆ ನಡೆಯ ಮುಗಿಯೋ ಸಮಯದಲ್ಲಿ ಸುಮಾರು ಜನ ಬಂದು ಸುರೇಶ್ ಶಾಸ್ತ್ರಿ ಅವ್ರನ್ನ ಭೇಟಿಯಾಗಿ ಮಾತಾಡ್ತಿರ್ತಾರೆ. ಸ್ವಾಮಿ, ಕಳೆದ ವರ್ಷ ನಾನು ಪೂಜೆ ಕೂತ್ಕೊಂಡಿದ್ದೆ, ನನ್ನ ಮಗಳದು ಮದುವೆ ಸೆಟ್ ಆಯಿತು, ನಮ್ಮ ಮನೆ ಕಟ್ಟಬೇಕಂತ ಹರಕೆ ಹೊತ್ಕೊಂಡಿದ್ದೆ, ಹರಕೆ ಆಯಿತು, ಹರಕೆ ಪೂರ್ಣ ಉಂಟು, ನಮ್ಮ ಮಗು ವಿದ್ಯಾಭ್ಯಾಸ ಆಯಿತು ಅಂತೇಳಿ ಸುಮಾರು ಜನಕ್ಕೆ ಫಲ ಸಫಲ ಆಗ್ತಾಯಿದೆ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ನಮ್ಮ ಸಿರಾ ನಗರದ ಜನತೆಯರು ಈ ಲೋಕ ಕಲ್ಯಾಣಕ್ಕೋಸ್ಕರ ಏರ್ಪಡಿರುವ ಸಹಸ್ರಲಿಂಗಾರ್ಚನೆಯಲ್ಲಿ ಪಾಲ್ಗೊಂಡು ಇದು ಫಲವನ್ನು ಪಡೆದು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತೇಳಿ ಕೇಳ್ಕೊಂತೀನಿ. ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಓಂ ನಮಃ ಶಿವಾಯ. ನೆರೆತಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ಈ ಸಹಸ್ರಲಿಂಗಾರ್ಚನ ಸಮಿತಿ ಭಾಳ ವಿಶೇಷವಾಗಿ ನಡೀತಾ ಇದೆ. ಒಂದು ಶ್ರದ್ಧಾಭಕ್ತಿಯಿಂದ ನಡೆಯೋದ್ರ ಜೊತೆಗೆ ಒಂದು ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ, ಆ ಥರದ್ದು ಎಲ್ಲ ಒಮ್ಮನಸ್ಸಿಂದ ಕೆಲಸಗಳನ್ನ ಮಾಡ್ತೀವಿ. ಇದಕ್ಕೆ ಒಂದು 15-20 ದಿವಸದ ತಯಾರಿ ಇರ್ತದೆ. ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೂಡ ಅಲ್ಲಿ ಒಂದು ಕೆಲಸಕ್ಕೆ ಇದು ಮಾಡ್ತೀವಿ. ಕಾರಣ ಇಷ್ಟೇ, ನಮ್ಮ ದೇಶ, ನಮ್ಮ ರಾಜ್ಯ ಮತ್ತು ನಮ್ಮ ಊರು ಎಲ್ಲನೂ ಸುಭಿಕ್ಷವಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ನಾವು ಇಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋದು. ಹೆಚ್ಚಿನದಾಗಿ ನಾವು ಹೇಳ್ಬೇಕಂದ್ರೆ ಇಲ್ಲಿ ಜಾತಿ ಒಂದು ವಿಚಾರ ಆಗಲಿ ಅಥವಾ ಅಧಿಕಾರದ ವಿಚಾರ ಆಗಲಿ ಯಾವುದೇ ಥರದ ತಾರತಮ್ಯ ಇರೋದಿಲ್ಲ. ಎಲ್ಲರೂ ಒಂದೇ ಈಕ್ವಲ್. ಬಂದವ್ರ ಹತ್ರ ಯಾರ ಹತ್ರನೂ ಫೀಸ್ ಕೂಡ ನಾವು ತಗೊಳ್ಳೋದಿಲ್ಲ, ಯಾವುದೇ ಥರ ಶುಲ್ಕ ಇರೋದಿಲ್ಲ. ಅವರು ಏನಾದರೂ ಅಕಸ್ಮಾತ್ ದೇಣಿಗೆ ಅಂತ ಏನಾದರೂ ಕೊಡೋದಾದರೆ ಒಂದು ಹುಂಡಿ ಇಟ್ಟಿರ್ತೀವಿ, ಅದನ್ನು ದೇವಸ್ಥಾನದ ಒಂದು ಕಾರ್ಯಕ್ರಮಗಳಿಗೆ ಬಳಸ್ಕೊಂತೀವಿ, ಬಿಟ್ಟರೆ ಸ್ವ ಇಚ್ಛೆಯಿಂದ ಸ್ವ ಇದಕ್ಕೆ ಯಾವುದನ್ನು ಬಳಸ್ಕೊಳ್ಳೋದಿಲ್ಲ ನಾವು. ಸೊ ಈ ಥರ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ ಅಂದರೆ ಎಷ್ಟೋ ಜನ ಯಶಸ್ಸನ್ನು ಕಾಣಿಸಿದ್ದಾರೆ. ಈ ಯಶಸ್ಸಲ್ಲಿ ನಾನು ಕೂಡ ಒಬ್ಬ ಇದರಲ್ಲಿ ಒಂದು ಫಲಾನುಭವಿ ಆಗಿದ್ದೀನಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಫಲಾನುಭವಿ.
ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಪ್ರತಿ ವರ್ಷ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಜಾಗ್ರತೆ ಬಂದು ನಿಮ್ಮ ಸೀಟ್ಗಳಲ್ಲಿ ಕೂತು ಒಂದು ಪೂಜೆ ಕಾರ್ಯಕ್ರಮ ಟೈಮ್ ಟು ಟೈಮ್ ನಿಗದಿ ಮಾಡಿರೋ ಟೈಮಿಗೆ ಬನ್ನಿ ಅಂತ. ಬರ್ತಾ ಇಲ್ಲ, ಯಾವಾಗಲೂ ಪೂಜೆ ಸ್ಟಾರ್ಟ್ ಆದಮೇಲೆ ಬರ್ತಾರೆ ಅಥವಾ ಇನ್ನೊಂದು ಟೈಮಿಗೆ ಬರ್ತಾರೆ. ದಯವಿಟ್ಟು ಆ ಥರ ಬೇಡ. ಇನ್ ಟೈಮಿಗೆ ಬಂದರೆ ನಾವು ಅದು ಒಂದು ಪೂಜಾ ಕಾರ್ಯಕ್ರಮ ಮುಗಿಸೋದಕ್ಕೆ ಈಸಿ ಆಗ್ತದೆ. ಮನೆಗಳಿಗೆ ಪ್ರಸಾದ, ಉಚಿತವಾದ ಪ್ರಸಾದ ಇರ್ತದೆ, ಅದನ್ನು ತೊಗೊಂಬಿಟ್ಟು ಮನೆಗಳಿಗೆ ತಲುಪೋದಕ್ಕೂ ಅನುಕೂಲ ಆಗ್ತದೆ. ಲೇಟಾಗಿ ಪೂಜೆ ಸ್ಟಾರ್ಟ್ ಆದರೆ ಲೇಟ್ ಆಗೋದ್ರಿಂದ ದಯವಿಟ್ಟು ಒಬ್ಬರಿಂದ ಎಲ್ಲರಿಗೂ ತೊಂದರೆ ಆಗೋದು ಬೇಡ. ಸೊ ಆದಷ್ಟು ಜಾಗ್ರತೆ ಬಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ಕೊತೇನೆ.
ನಮ್ಮ ಶಿರಾ ಟೌನ್ನಲ್ಲಿ ನಡ್ತಕ್ಕಂಥದ್ದು. ಇದು 14 ವರ್ಷ ಕಳೆದುಬಿಟ್ಟು 15ನೇ ವರ್ಷ. ಶೈವವ್ರತಗಳಲ್ಲಿ ಮಹಾಶಿವರಾತ್ರಿ ವಿಶೇಷವಾದದ್ದು. ಎಲ್ಲ ವ್ರತಗಳಿಗೂ ಈ ಶಿವರಾತ್ರಿ ವ್ರತರಾಜ ಅಂತ ಹೆಸರು. ಅಂದರೆ ಶಿವರಾತ್ರಿಗೆ ವ್ರತರಾಜ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠವಾದದ್ದು ಶಿವರಾತ್ರಿ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಸ್ಕಂದ ಪುರಾಣದಲ್ಲಿ ಮತ್ತು ಶಿವಪುರಾಣದಲ್ಲಿ ಉಲ್ಲೇಖವಾದಂತೆ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳು ಶಿವ ಪೂಜಾ ಫಲದಿಂದ ತಮ್ಮ ತಮ್ಮ ಪದವಿಗಳನ್ನು ಪಡೆದರು. ಹಿಂದೆ ಪುರಾಣ ಕಾಲದಲ್ಲಿ ನಾವೆಲ್ಲ ಕೇಳಿರ್ತೀವಿ, ಋಷಿ ಮುನಿಯವರೆಲ್ಲನೂ ಶಿವನ ಕುರಿತೇ ಒಂದು ತಪಸ್ಸು ಮಾಡ್ತಿದ್ರು. ಅದೇ ರೀತಿಯಾಗಿ ಲಕ್ಷ್ಮೀ, ಸರಸ್ವತಿ, ಶಚಿ ದೇವಿಯರು ಸಹ ಶಿವಪೂಜಾ ಫಲದಿಂದ ತಮ್ಮ ಆ ಒಂದು ಪದವಿಯನ್ನು ಪಡೆಯುತ್ತಾರೆ.
ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡೆಯತ್ತಂತ. ಅಂದರೆ ಪೂರ್ವ ಜನ್ಮದಲ್ಲಿ ಯಾವ ರೀತಿ ನಾವು ಒಂದು ಮಾಡಿರ್ತೀವೋ ಕರ್ಮಗಳು ಗೊತ್ತಿರಲ್ಲ. ಈ ಜನ್ಮದಲ್ಲಿ ಒಂದು ಶಿವರಾತ್ರಿ ದಿವಸ ಶಿವನ ಆರಾಧನೆ ಮಾಡೋದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಮತ್ತು ವ್ಯಾಧಿಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ಥರ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರವು ಮಹಾಪಾತಕ ನಾಶನವಾಗಿರುತ್ತದೆ. ಅಂದರೆ ಓಂ ನಮಃ ಶಿವಾಯ ಇದು ಮಹಾಪಾತಕ, ಯಾವುದೇ ಒಂದು ಪಾತಕಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಜೊತೆಗೆ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ ಅಂತ ಹೇಳುತ್ತೆ. ಅಂದರೆ ಓಂ ನಮಃ ಶಿವಾಯ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ, ಅಂದರೆ ತಲೆಭಾಗ ಇದ್ದಾಗೆ ಓಂ ನಮಃ ಶಿವಾಯ ಮಹಾಮಂತ್ರವು. ಈ ಮಹಾಮಂತ್ರವನ್ನು ವಸಿಷ್ಠಾದಿ ಬ್ರಹ್ಮ ಋಷಿಗಳು, ನಾರದಾದಿ ದೇವತೆಗಳು, ರಾವಣ ಮೊದಲಾದ ರಾಕ್ಷಸರು, ಚಿತ್ರರಥ ಮುಂತಾದ ಗಂಧರ್ವರು, ವಿದ್ಯಾಧರರು, ಗರುಡರು, ಸಿದ್ಧರು ಮತ್ತು ಎಲ್ಲರೂ ಸಹ ನಿತ್ಯವೂ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪವನ್ನು ಮಾಡಿ ತಮ್ಮ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಈ ಶಿವಪೂಜೆಯಿಂದ, ಲಿಂಗಗಳ ಪೂಜೆಯಿಂದ ಅಸಾಧ್ಯವನ್ನು ಸಾಧಿಸಬಹುದಾಗಿರುತ್ತದೆ. ಅಂದರೆ ಈ ಶಿವಪೂಜೆ ಮಾಡೋದರಿಂದ ಯಾವುದು ಸಾಧ್ಯವಿಲ್ಲವೋ ಅದನ್ನು ಸಾಧ್ಯ ಮಾಡ್ತಕ್ಕಂಥ ಅವಕಾಶ ಈ ಲಿಂಗಾರ್ಚನೆಯ ಒಂದು ಶಿವಪೂಜೆ ಲಿಂಗಾರ್ಚನೆಯಿಂದ ಫಲ ಸಿಗುತ್ತದೆ. ಅದೇ ರೀತಿಯಾಗಿ ಈ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ 14ನೇ ವರ್ಷ ಕಳೆದು ಬಿಟ್ಟು ಪೂರೈಸಿ 15ನೇ ವರ್ಷಕ್ಕೆ ಒಂದು ಪಾದಾರ್ಪಣೆ ಆಗಿದೆ. ಈ ಕಾರ್ಯಕ್ರಮವು ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಹುತ್ತದ ಮಣ್ಣಿನಿಂದ ಮಾಡಿರುವಂತಹ ಲಿಂಗಗಳನ್ನು ತಯಾರಾಗಿವೆ. ಈ ಲಿಂಗಗಳನ್ನು ರಾಧಮ್ಮನವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲಿಂಗಗಳನ್ನು ನಮ್ಮ ಸಮಿತಿಗೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಪೂಜೆಗೆ ಯಾವುದೇ ರೀತಿಯ ಒಂದು ಶುಲ್ಕ ಇಲ್ಲ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ಸಹಸ್ರಲಿಂಗ ಅರ್ಚನೆ ಕಾರ್ಯಕ್ರಮದಲ್ಲಿ ಆರಂಭಿಕವಾಗಿ ನಮ್ಮ ಶಿರಾ ಪಟ್ಟಣದ ನಾಗರಿಕರು ಭಾಗವಹಿಸ್ತಿದ್ದರು. ಅದೇ ರೀತಿಯಾಗಿ ದಿನ ಕಳೆದಂತೆ ನಮ್ಮ ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಭಕ್ತಿ ಶ್ರದ್ಧೆಯಿಂದ ಆಚರಿಸಿದ ಪರಿಣಾಮ ಅವರ ಜೀವನದಲ್ಲಿ ಒಳ್ಳೆಯತನ ಕಂಡಿದ್ದಾರೆ. ಅದೇ ರೀತಿಯಾಗಿ ಅನೇಕ ಉನ್ನತ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವನ್ನು ಫಲವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವು ಫೆಬ್ರವರಿ 26ನೇ ತಾರೀಕು ಶಿರಾಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ತಲಕಾಡು ಕ್ಷೇತ್ರದಲ್ಲಿ ವಿಸರ್ಜನೆ ಈ ಲಿಂಗಗಳನ್ನು ವಿಸರ್ಜನೆ ಮಾಡಲಾಗುತ್ತದೆ. ಪ್ರತಿ ವರ್ಷವೂ ಸಹ ಒಂದೊಂದು ಪುಣ್ಯಕ್ಷೇತ್ರಗಳಲ್ಲಿ ಬಿಡ್ತಾ ಇದ್ವಿ. ಈ ರೀತಿ ತಲಕಾಡುನಲ್ಲಿ ಕಾವೇರಿ ನದಿ ಪುಣ್ಯ ನದಿಯಲ್ಲಿ ವಿಸರ್ಜಿಸಲಾಗುತ್ತದೆ.
ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ತನಿಖೆ ನಡೆಸಬೇಕು ಹಾಗೂ ಹೊಸ ಬಡಾವಣೆಗಳ ಖಾತೆ ಬಿಡುಗಡೆ ಮಾಡುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಗ್ರಾಮ ಪಂಚಾಯಿತಿ ಸದಸ್ಯ ಹನುಮಂತರಾಯಪ್ಪ ಪಾವಗಡ ತಾಲೂಕಿನ ರೊಪ್ಪ ಗ್ರಾಮ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಹನುಮಂತರಾಯಪ್ಪ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳನ್ನು ತನಿಖೆ ಮಾಡಿಸಬೇಕು ಮತ್ತು ಹೊಸ ಬಡಾವಣೆಗಳ ಖಾತೆ ಬಿಡುಗಡೆ ಮಾಡುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ಹಣ ನೀಡದಿರುವ ಮಾಲೀಕರ ಬಡಾವಣೆಗಳ ಖಾತೆ ಬಿಡುಗಡೆ ಮಾಡದೆ ಸತಾಯಿಸುತ್ತಿದ್ದಾರೆ ಮತ್ತು ಸಾಮಾನ್ಯ ಸಭೆ ದಿಢೀರನೆ ರದ್ದುಗೊಳಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ತಕ್ಕ ಸಂದರ್ಭಕ್ಕೆ ಯಾವುದೇ ರೀತಿಯ ರೆಜುಲೇಷನ್ ಬುಕ್ಕಲ್ಲಿ ಎಷ್ಟು ಹಣ ಒಂದು ಎಕರೆಗೆ ಇಷ್ಟು ಹಣ ಅಂತ ಕಟ್ಸ್ಕೊತಾ ಇದ್ದೀವಿ ಅಂತ ದಾಖಲು ಮಾಡಿಲ್ಲ, ಕಂದಾಯ ದಾಖಲು ಮಾಡಿಲ್ಲ, ಅಭಿವೃದ್ಧಿ ಶುಲ್ಕ ದಾಖಲು ಮಾಡಿಲ್ಲ. ಮತ್ತು ಈ ಸಬ್ಜೆಕ್ಟ್ಗಳನ್ನ ಇಕ್ಕಿರೋದಕ್ಕೆ 10-10 ನಿಮಿಷಕ್ಕೆ ಅವ್ರು ಬರ್ಕೊಂಡಿದ್ದಾರೆ, ಅವ್ರ ಮನೇಲಿ ಹೋಗಿ ರೆಜುಲೇಷನ್ ಬರ್ಸ್ಕೊಂಡಿದ್ದಾರೆ. ಯಾವುದೇ ನೋಡಿ, ಈ ಪ್ರತಿಯೊಂದು ಹೇಳ್ತೀನಿ. ಶ್ರೀಮತಿ ರೂಪಾ ಅಧ್ಯಕ್ಷರಾದ ಮೇಲೆ ಎಷ್ಟು ಲೇಔಟ್ಗಳು ಅಪ್ರೂವಲ್ ಮಾಡಿದ್ದಾರೆ ಅಂತ 98/1A survey number Shashikumar ಅನ್ನೋರು 22 ಎಕರೆ, ಸರ್ವೆ ನಂಬರ್ 22/1 22/2 ರಲ್ಲಿ 5 ಎಕರೆ 19 ಗುಂಟೆ ಮೀನಾ ನರಸಿಂಹ ಎಂಬುವರದು. ಉಮಾಶಂಕರ್ ನಾಯಕ್ ಸರ್ವೆ ನಂಬರ್ 355/4 335/5ರಲ್ಲಿ 2 ಎಕರೆ. ಶೀಲಾ KN survey number 128/1ರಲ್ಲಿ 2 ಎಕರೆ 23 ಗುಂಟೆ. ವೆಂಕಟಲಕ್ಷ್ಮಮ್ಮ 332/1 4 ಎಕರೆ 20 ಗುಂಟೆ. ಪರಮೇಶ್ವರಪ್ಪ 129/29 2 ಎಕರೆ. ಹನುಮಂತರೆಡ್ಡಿ 240/2 240/4 7 ಎಕರೆ 20 ಗುಂಟೆ. ಶ್ರೀನಿವಾಸ್ 129/19ರಲ್ಲಿ 1 ಎಕರೆ 20 ಗುಂಟೆ. ಜೆ ಅನಿಲ್ ಕುಮಾರ್ 335/2ರಲ್ಲಿ 4 ಎಕರೆ. ರವಿ 129/27 28 ಸರ್ವೆ ನಂಬರ್ 3 ಎಕರೆ 10 ಗುಂಟೆ. ಇಷ್ಟು ಜಮೀನುಗಳನ್ನ ವಾಸದ ಉದ್ದೇಶಕ್ಕೆ ಪರಿವರ್ತನೆ ಮಾಡಿದ್ದಾರೆ. ನಾವು ಯಾವುದೇ ರೀತಿಯಾದಂಥ ವಿರೋಧ ಮಾಡಿಲ್ಲ. ಸಾಮಾನ್ಯ ಸಭೆಯಲ್ಲಿ ಬಂದಿದ್ದಾವೆ, ದಾಖಲಾತಿಗಳನ್ನ ಕರೆಕ್ಟಾಗಿ ಇದು ಮಾಡಿಕೊಂಡು ನೀವು ಇದು ಅವ್ರ ಪಂಚಾಯತಿಯಿಂದ ಅಭಿವೃದ್ಧಿ ಶುಲ್ಕ ಕಂದಾಯ ಕಟ್ಸ್ಕೊಂಡು ರಿಲೀಸ್ ಮಾಡಿ ಅಂತ ಹೇಳಿದ್ದೀವಿ. ಯಾವುದೇ ರೀತಿಯ ತಾರತಮ್ಯ ಮಾಡಬಾರ್ದು ಅಂತ ಹೇಳಿದ್ದೀವಿ. ಆದರೆ ಮೊನ್ನೆ 30/9/2024ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಒಬ್ಬ ಮಾಲೀಕ.
ಶಿರಾ ತಾಲೂಕಿನ ಗಾಣದ ಹುಣಸೆ ಸುವರ್ಣಮುಖಿ ಪ್ರೌಢಶಾಲೆ ಆವರಣದಲ್ಲಿ 2002-2003ನೇ ಸಾಲಿನ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಸಾಲಿಂಗಯ್ಯ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಗುರುಗಳಿಗೆ ಗುರು ನಮನ ಸಲ್ಲಿಸಿದರು. ಸುವರ್ಣಮುಖಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಉತ್ಸವ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ನೇರಲಗುಡ್ಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಉಪಾಧ್ಯಕ್ಷೆ ಭಾಗ್ಯವತಿ, ಮುಖಂಡ ಹನುಮಂತಪ್ಪ, ಹಳೆಯ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಉಳಿಕೆದ ಪುಸ್ತಕ ಎಕ್ಸೈಸ್ ಏನಿದೆ ಅದು ಶಿಕ್ಷಕರು ಒದಗಿಸ್ತಾರೆ ಅಂತ ನಾನಾದ್ರೂ ಭಾವಿಸ್ತಾ ಈ ಒಂದು ಕಾರ್ಯಕ್ರಮ ನಮ್ಮ ಹಳೆ.
ನನಗೆ ನಾನು ಎರಡು ಹಿತವಚನಗಳನ್ನು ಹೇಳ್ಬೇಕಾಗ್ತಕ್ಕಂಥ ಸಂದರ್ಭ ಇದೆ. ಯಾಕೆ ಅಂತಂದರೆ ಪರೀಕ್ಷೆ ಬಹಳ ಹತ್ತಿರಕ್ಕೆ ಬರ್ತಾ ಇದೆ. ಮುಂದಿನ ತಿಂಗಳೇ ಆ ಪರೀಕ್ಷೆ 8, 9, 10. ಆದ್ದರಿಂದ ವಿದ್ಯಾರ್ಥಿಗಳೆಲ್ಲರೂ ಸಹ ರೆಡಿಯಾಗಿದ್ದೀರಲ್ಲ ಪರೀಕ್ಷೆಗೆ? ಪರೀಕ್ಷೆಗೆ ಎಲ್ಲರೂ ವಿದ್ಯಾರ್ಥಿಗಳು ರೆಡಿಯಾಗಿದ್ದೀರಲ್ಲ? Okay okay okay. ಹಾಗೆ ನಾವು 8th, 9th, 10th ವಿದ್ಯಾರ್ಥಿಗಳು ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆ ನಡೀತಾ ಇದೆ. ಅದರಲ್ಲೂ ಸಹ ಮಾರ್ಚ್ ತಿಂಗಳು ನಡೀತಕ್ಕಂಥ ಪರೀಕ್ಷೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. SLC ವಿದ್ಯಾರ್ಥಿಗಳದ್ದು ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಟರ್ನಿಂಗ್ ಪಾಯಿಂಟ್. ಯಾಕೆಂದರೆ ನಾವು SLCನಲ್ಲಿ ಫೇಲ್ ಆಗಬಾರ್ದು, SLCನಲ್ಲಿ ಎಲ್ಲರೂ ಸಹ ಪಾಸ್ ಆಗಬೇಕು. ಯಾಕೆ ಅಂತಂದರೆ ನನ್ನ ಸಬ್ಜೆಕ್ಟ್ನಲ್ಲಿ ಯಾವಾಗಲೂ ಸಹ ನನ್ನ ಒಂದು ಸೆಕೆಂಡ್ ಪ್ಲೇಸಲ್ಲೇ ನಾನು ಕಾಯ್ದಿರಿಸ್ಕೊಂಡು ಬರ್ತಾ ಇದ್ದೆ. ಅದು ಕಾರಣ ಏನು? ಅದಕ್ಕೆ ಕಾರಣ ಏನು ಅಂತಂದರೆ, ನಾವು ಸಿಂಪಲ್ಲಾಗಿ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಪಾಸ್ ಮಾಡಬೇಕಾದ್ರೆ ಮೊದಲನೇದಾಗಿ ಒಂದು ಲೆಟರ್ ರೈಟಿಂಗ್. ಲೆಟರ್ ರೈಟಿಂಗಲ್ಲಿ 5 ಮಾರ್ಕ್ಸ್ ಇರುತ್ತೆ.
ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಸುಮಾರು 200 ಎಕರೆ ಅರಣ್ಯ ಪ್ರದೇಶ ಭಸ್ಮವಾಗಿದೆ. ಬೆಂಕಿಯ ಕೆನ್ನಾಲಿಗೆಗೆ ಗಿಡ ಮರ ಸುಟ್ಟು ಕರಕಲಾಗಿದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಪಡುತ್ತಿದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಪಡುತ್ತಿದ್ದಾರೆ. ಆದರೆ ಬೆಂಕಿ ಹತೋಟಿಗೆ ಸಿಗುತ್ತಿಲ್ಲ. ಚಾಮುಂಡಿ ಬೆಟ್ಟದಿಂದ ಉತ್ತನಹಳ್ಳಿಗೆ ತೆರಳುವ ಮಾರ್ಗದಲ್ಲಿ ಒಟ್ಟು 3 ಕಡೆ ದಗದಗಿಸುತ್ತಿದೆ. ರಸ್ತೆ ಸಂಪರ್ಕ ಇಲ್ಲದ ಕಾರಣ ಕಾರ್ಯಾಚರಣೆ ಮಾಡಲು ಕಷ್ಟವಾಗುತ್ತಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.